ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಅದಕ್ಕೆ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರಿಯರ್ ಕೂಡ ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಶಾಪು ನೀಟಾಗಿ ಕಾಣುತ್ತೆ. ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ಬೋರ್ಡೇ ಹಾಕಿರ್ತೀವಿ. ಇನ್ನೂ ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರೀಸ್, ಅಂದರೆ ಗಿಫ್ಟಿಂಗಿಂದ ಹಿಡಿದು ಅಪ್ ಟು ವೆಡ್ಡಿಂಗ್ವರೆಗೂ, ಅಂದರೆ ಮೈಸೂರು ಸಿಲ್ಕ್, ಕ್ರೇಪು, ಧರ್ಮವರಮ್ಮು, ಆರಣಿ, ಎಲ್ಲ ವಿಧದ ಸಾರೀಸ್, ಕಾಂಚೀಪುರಮ್ಮು, ಪ್ರತಿಯೊಂದು ವೆರೈಟೀಸು ನಮ್ಮಲ್ಲಿ ನಿಮಗೆ ಸಿಕ್ಕತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸು ಇದನ್ನು ಕೂಡ ನಾವು ನಿಮಗೆ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ 3,000 ರೂಪಾಯಿಂದ 5,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಯಾಕಂತಂದರೆ ನಾನು ಒಳ್ಳೊಳ್ಳೆ ವೆರೈಟೀಸ್ನ ತೋರಿಸ್ತೀನಿ, ಜೊತೆಗೆ ಆಫರ್ಸ್ ಕೂಡ ಮೆನ್ಷನ್ ಮಾಡ್ತೀನಿ. ಬನ್ನಿ ನೋಡೋಣ.
ಓಕೆ,
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾದ ಬೆಲೆ ಬಂದು 3,000 ರುಪೀಸ್ ಮೇಡಮ್.
ವಾವ್,
ನಮ್ಮಲ್ಲಿ ನೀವು 10 ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ತಗೊಂಡ್ರೆ 10% ಡಿಸ್ಕೌಂಟ್ ಕೊಡ್ತಾ ಇದೀವಿ. ಜೊತೆಗೆ 25,000 ರೂಪಾಯಿ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಯಲ್ಲಿ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ, ಸೂಪರ್ ಐಟಮು. ಅದಕ್ಕೆ ನಾನು ನಿಮಗೆ ಒತ್ತಿ ಒತ್ತಿ ಹೇಳ್ತಾ ಇರ್ತೀನಿ, ಸ್ಕಿಪ್ ಮಾಡದೆ ಕೊನೆವರೆಗೂ ನಮ್ಮ ವಿಡಿಯೋನ ನೋಡಿ ಅಂತ.
ಎಸ್, ಈ ಬಾರ್ಡ್ರು ಮತ್ತೆ ಈ ಕಲರ್ ಸೂಪರ್ ಆಗಿದೆ ಸರ್.
ಹೌದು, ಮಸ್ತಿದೆ ಮೇಡಮ್.
ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಮಾಡಿದ್ದೀರಾ.
ಎಲ್ಲ ಕಲರ್ಸ್ಗಳು ಸಖತ್ತಾಗಿದೆ. ಇದ್ರಲ್ಲಿ ಬರ್ತಕ್ಕಂಥ ಕಲರ್ಸ್ಗಳೆಲ್ಲ super colours.
Yes, unique colour charts.
Bentex border variety. Yes,
Usually regular ಈ ಪಿಂಕ್ ಬಾರ್ಡ್ರು ಮತ್ತೆ ಏನು ಹೇಳುದು, like pink colour blouse, green colour blouse ನೋಡಿ ಬೋರ್ ಹೊಡೆದವ್ರಿಗೆ ಇದೊಂಥರ ಡಿಫ್ರೆಂಟ್ ಆಗಿದೆ.
ಹೌದು, ಸೂಪರ್ ಐಟಮ್ ನೋಡಿ
ಟ್ರಸ್ಟ್ ಮೀ, ಲೈಕ್ ಈ ಸೀರೆಗಳೆಲ್ಲ ಬಂದ್ಬಿಟ್ಟು ಖಂಡಿತ ಇವಾಗಿನ ಟ್ರೆಂಡ್ಗೆ ಸೂಪರ್ ಸೂಟ್ ಆಗುವಂತಹ ಕಲೆಕ್ಷನ್ಸು.
ಹೆಂಗಿದೆ ಕಲರ್ಸ್ಗಳು.
ಯಾರು ಬೇಕಾದ್ರೂ ಬಂದು ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೋಕ್ಕಾಗದೇ ಇರುವಂತಹ ಸಂದರ್ಭ ಇದ್ದಲ್ಲಿ ಮಾತ್ರ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಮುಖಾಂತರ ಕೂಡ ನೀವು ಸೀರೆಗಳನ್ನ ಪರ್ಚೇಸ್ ಮಾಡ್ಕೋಬೋದು.
ಹೌದು ಹೌದು,
ಇನ್ ಕೇಸ್ ಸಡನ್ ಅಕೇಶನ್ ಇದೆ, ಒಂದು ಸೀರೆ ಇನ್ಸ್ಟೆಂಟಾಗಿ ತೊಗೋಬೇಕು ಅಂದರೂ ಕೂಡ ನೀವು Instagram ಮುಖಾಂತರವಾಗಿ ವಿಡಿಯೋ ಕಾಲ್ ಫೆಸಿಲಿಟಿ ಇದೆ, ಅದ್ರ ಮುಖಾಂತರ ಕಾಲ್ ಮಾಡಿ ಪರ್ಚೇಸ್ ಮಾಡ್ಕೊಬೋದು.
ಧಾರಾಳವಾಗಿ ಕಾಲ್ ಮಾಡಿ. ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು 3,500 ರೂಪಾಯಿ ರೇಂಜಲ್ಲಿ ಸಖತ್ತಾಗಿರ್ತಕ್ಕಂಥ ಸೆಲೆಬ್ರಿಟಿ ಸಾರಿ ಕೊಡ್ತಾ ಇದ್ದೀನಿ.
ಸೂಪರ್ ಆಗಿರುವಂಥ. ಎಸ್,
ಸೂಪರ್ ಸಾರಿ, ಬೆಲೆ ಬಂದು 3,500 ರೂಪಾಯಿ.
ಇದಕ್ ಮೇಲೆ ಲೈಕ್ ಈ ವಿಡಿಯೋದಲ್ಲಿ ಇದಕ್ ಮೇಲೆ ಇರುವಂಥ ಕಲೆಕ್ಷನ್ಸ್ ಎಲ್ಲ ಸೂಪರ್ ಆಗಿದೆ,
ಕಲರ್ಸ್ ಅಂತೂ ಸಖತ್ತಾಗಿದೆ ಮೇಡಮ್. ಎಲ್ಲ ಇನ್ನು ಬರ್ತಕ್ಕಂಥ ಐಟಮ್ ಎಲ್ಲ ಪ್ರತಿಯೊಂದು ಡಿಫ್ರೆಂಟ್ ನೋಡಿ.
ಫುಲ್ ಗ್ರ್ಯಾಂಡ್ ಇರುತ್ತೆ. ಹಾ, ಈ ಸ್ಯಾರಿ ಎಲ್ಲ ನೋಡಿ ಫುಲ್ ಗ್ರ್ಯಾಂಡ್ ಆಗಿದೆ.
ಒಂದೊಂದು ಸಾರಿನೂ ಸೂಪರ್ ಆಗಿದೆ.
ಮದುವೆಗೆಲ್ಲ ಉಟ್ವಿ ಅಂದ್ರೆ ಲೈಕ್ ಎಲ್ಲರೂ ಕೇಳಬೇಕು, ಎಲ್ಲಿ ತಗೊಂಡ್ರಿ, ಎಲ್ಲಿ ಈ ಸ್ಯಾರಿ ಪರ್ಚೇಸ್ ಮಾಡಿದ್ರಿ ಅಂತ.
ಹೌದು, ಕಲರ್ಸ್ಗಳು ನೋಡಿ ಮೇಡಮ್ ಹೇಗಿದೆ. ಒಂದೊಂದು ಕಲರು ಕೂಡ ಮಸ್ತಾಗಿದೆ ಕಲರ್ಸ್ಗಳು ನೋಡಿ. ಇದೆಲ್ಲ ಬಂದು ನಿಮಗೆ 3,500 ರುಪೀಸ್ ಆಗಿರುತ್ತೆ. ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಐಟಮ್ಸ್. ಕಲರ್ಗಳು ನೋಡಿ, ಎಲ್ಲ ಇಷ್ಟಪಟ್ಟು ಉಡಂಥ ಕಲರ್ಸ್ಗಳು. ಪ್ರತಿಯೊಂದು ಕಲರ್ಸು ಲಾವೆಂಡ್ರು, ಬ್ಲೂ, ಗ್ರೀನ್ ಎಲ್ಲ ಪೇಸ್ಟಲ್ ಶೇಡ್ಸೇ ಬರುತ್ತೆ ನೋಡಿ.
ಇದರಲ್ಲಿ ಇನ್ನೂ ಸಾಕಷ್ಟು ಕಲರ್ಸ್ಗಳನ್ನ ಮಾಡಿಸ್ಬೇಕು ಅಂತ ಅಂದ್ಕೊಂಡ್ರೆ ನಮ್ಮ ಧ್ಯಾನ ಅವ್ರು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ, ಯಾವ್ಯಾವ ಕಲರ್ ಮಾಡಬೇಕು ಅಂತ. ನೋಡಿ, ಭಾಳ ಚೆನ್ನಾಗಿದೆ ಸಾರೀಸ್.
ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ಹೇಳಿದಾಗೆ ಮೋಸ್ಟ್ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸ್, ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದಾಗಿರುತ್ತೆ ನೋಡಿ. ಕಲರ್ಫುಲ್ ಆಗಿದೆ ಈ ಸೀರೆಗಳೆಲ್ಲ.
ಮೇಡಮ್, ಈಗ ನೆಕ್ಸ್ಟ್ ನಾನು ನಿಮಗೆ ಒಂದು 3800 ರೂಪಾಯಿ ರೇಂಜಲ್ಲಿ 50-50 ರೇಷ್ಮೆ ಕೊಡ್ತಾ ಇದ್ದೀನಿ. 50-50 ಕ್ರಾಕ್ ಚಾಕ್ 50-50 ರೇಷ್ಮೆ ಸೀರೆ.
ರೇಷ್ಮೆ ಆ್ಯಕ್ಚುಲಾಗಿ ಇದು ನಿಮ್ಮ ಸ್ಟೋರ್ನ ಟ್ರೆಂಡಿ ಕಲೆಕ್ಷನ್ಸ್ ಅಲ್ಲ ಸರ್?
ಈ ಸಖತ್ ಸೇಲ್ ಮಾಡಿದ್ದೀನಿ ಬಿಡಿ ಮೇಡಮ್.
ತುಂಬ ಜನ ಕೇಳಿ ಮಾಡ್ತಾರೆ.
ಇದು 50-50 ರೇಷ್ಮೆ ಸಾಕಷ್ಟು ಸೇಲ್ ಮಾಡಿದ್ದೀನಿ. ಸೂಪರ್ ಐಟಮು, ಬೆಲೆ ಬಂದು 3800 ರೂಪಾಯಿ. ಬೆಂಟೆಕ್ಸ್ ಬಾರ್ಡ್ರು, ಎಸ್ ಎಲ್ಲ ಇದೆ ಮೇಡಮ್ ಇದರಲ್ಲಿ.
ಬೆಂಟೆಕ್ಸ್ ಪೌಡ್ರ್ ಇದ್ರಲ್ಲಿ ತೊಗೊಂಬಂದ್ರಿದ್ರ ಸೀರೆ?
ಬೆಂಟೆಕ್ಸ್ ಬಾರ್ಡ್ರು, ದೊಡ್ಡ ಬಾರ್ಡ್ರು, ಚಿಕ್ಕ ಬಾರ್ಡ್ರು, ನೋಡಿ ಸೋತಾಪುರಿ ಮಾವಿನಕಾಯಿ ಎಲ್ಲ ಥರವೇ ಇದರಲ್ಲಿ.
ಸೋತಾಪುರಿ ಹಂಗೆ.
ಸೋತಾಪುರಿ ನೋಡಿ, ಸೂಪರ್ ಸೂಪರ್ ಐಟಮ್ ಮೇಡಮ್. ಕಲರ್ಸ್ಗಳಂತೂ ಸಖತ್ತಾಗಿದೆ ಮೇಡಮ್. ನೋಡಿ, ಎಲ್ಲ ಬಂದು ನಿಮಗೆ 3800 ರೂಪಾಯಿ ಆಗಿರುತ್ತೆ ನೋಡಿ.
ಎಸ್, Wow, perfect sir.
super sir, ಕಲರ್ಸ್ಗಳಂತೂ ತುಂಬ ಚೆನ್ನಾಗಿದೆ ಮೇಡಮ್ ನೋಡಿ.
Almost ಎಲ್ಲ ಕಲೆಕ್ಷನ್ಸು ನೋಡಿ. ಯಾರಿಗಾದ್ರೂ ಬೇಕಾ ಈ ಸೀರೆಗಳನ್ನೆಲ್ಲ ಬಂದು ಈಗಲೇ ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆ್ಯಂಡ್ ಬೆಸ್ಟ್ ಕಲೆಕ್ಷನ್ಸ್ ಇದಾಗಿರುತ್ತೆ. ಈ ಪ್ರೈಸ್ಗೆ ಇದು ಸೂಪರ್ ವರ್ತ್. ಏನು ಸರ್ ಬೆಲೆ ಇದು?
Madam, 3800 rupees madam.
3800 ರೂಪಾಯಿ ಇದ್ರ ಬೆಲೆ ಆಗಿರುತ್ತೆ.
ಮೇಡಮ್ ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ 4,000ರಿಂದ 4,500 ರೂಪಾಯಿನಲ್ಲಿ ಫುಲ್ಲು ಗ್ರ್ಯಾಂಡ್ ಸಾರಿ, ರಿಸೆಪ್ಷನ್ ಕೂಡ ಸಾರಿ ಇದು.
ಮಸ್ಟರ್ಡ್ ಯೆಲ್ಲೋ ಕಲರಲ್ಲಿ.
ಇಲ್ಲ, ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ ಮೇಡಮ್ ಇದು.
Yes
ಈ 4,000ರಿಂದ 4,500 ರೂಪಾಯಿಗೆ ಸೂಪರ್ ವರ್ತಿ ಸಾರಿ ಇದು. ಯಾಕಂತಂದರೆ ಕ್ವಾಲಿಟಿ ನೀವು ಫೀಲ್ ಮಾಡಿದ್ರೆ ಪ್ಯೂರ್ ಅಂತಲೇ ಅನ್ಕೋಬೇಕು, ಆ ಥರ ಫಿನಿಶಿಂಗ್ ಇದೆ ಇದು. ಬಟ್ ಪ್ಯೂರ್ ಅಲ್ಲ, ಯಾಕಂದ್ರೆ ನಾನು ಇರೋದನ್ನ ಹೇಳಿನೇ ಸೇಲ್ ಮಾಡ್ತೀನಿ.
yes,
colours, combinations, designs ಎಲ್ಲ ಸೋಬರಾಗಿದೆ. ಸೂಪರ್ ಐಟಮ್ಸ್ ನೋಡಿ,
Shubhalakshmi Silks one of the super best trustworthy store in Chickpet ಅಂತಲೇ ಹೇಳ್ಬೋದು. ಸೊ ಹಾಗಿರ್ಬೇಕಾದ್ರೆ ನೋಡಿ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ತುಂಬಾ ಯೂನಿಕ್ ಆ್ಯಂಡ್ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದಾಗಿರುತ್ತೆ.
ಹೌದು,
ಆ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ನೀವು ಚೆಕ್ ಮಾಡ್ಬೋದು. ಎಲ್ಲ ಬ್ರ್ಯಾಂಡ್ ನ್ಯೂ ವೆರೈಟೀಸ್ ಆಗಿರುತ್ತೆ. Like old design, old colours ಇಲ್ಲಿ ಎಲ್ಲೂ ಸಿಗೋದಿಲ್ಲ. ಸೊ ಆಲ್ಮೋಸ್ಟ್ ಎಲ್ಲ brand new collections and brand new ವೆರೈಟೀಸಲ್ಲೇ ಮಾಡಿಕೊಟ್ಟಿದ್ದಾರೆ. ಈ ಪ್ರೈಸಲ್ಲಿ ಈ ಸ್ಯಾರಿಗಳೇನಾದರೂ ನಿಮಗೆ ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದೇನೋ ಸೋಮ ಈ ಸತಿ ಹೊಸ ವೆರೈಟಿ ತರಿಸ್ಬಿಟ್ಟಿದ್ರು, ಸಖತ್ತಾಯ್ತಲ್ಲ ಸರ್ ಇದು.
ಎಸ್, ವಿಡಿಯೋಗೋಸ್ಕರ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್
ಮೇಡಮ್ ನೋಡಿ ಹೆಂಗಿದೆ ಸಾರ್ ಇದು. ಇದ್ರ ಬೆಲೆ ಬಂದರೆ 5,000 ರೂಪಾಯಿ ಮೇಡಮ್.
ಸರ್. ತುಂಬ ಗ್ರ್ಯಾಂಡ್ ಆಗಿದೆ ಸರ್.
ಸಖತ್ತಾಗಿದೆ ಮೇಡಮ್ ಸಾರಿ, ನನಗೆ ನೋಡ್ಲಿಕ್ಕೆ ಆಶ್ಚರ್ಯ ಆಗ್ತದೆ, ಅಷ್ಟು ಚೆನ್ನಾಗಿದೆ.
ಬ್ಲೌಸ್ ಕೂಡ ಚೆನ್ನಾಗಿದೆ ಅಲ್ಲವ್ರಾ
Reception wearable saree, bridal saree super ಆಗಿದೆ.
ಸರ್? ಇದು ಬ್ಲೌಸ್ ಸ್ವಲ್ಪ ತೋರಿಸ್ಬಿಡಿ ಸರ್.
ಬೆಲೆ ಬಂದು ನಿಮಗೆ ಬ್ಲೌಸ್ ಬಂದು ಮೇಡಮ್, ಕಾಂಟ್ರಾಸ್ಟ್ ಬ್ಲೌಸ್ ಮೇಡಮ್ ಇದು ತುಂಬ ರಿಚ್ ಆಗಿದೆ.
ಹಾಗೆ ಫುಲ್ ಗ್ರ್ಯಾಂಡ್ ಆಗಿ ರಿಚ್ ಆಗಿ ಕಾಣುತ್ತೆ.
ಹೌದು, ವರ್ಕು ಎಲ್ಲ ಮಾಡಿಸ್ಕೊಳ್ಳಿಕ್ಕೂ ಚೆನ್ನಾಗಿದೆ. ಇದು ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್.
ಶೋಭಾ ಮೇಡಮ್ ಹತ್ರನೇ ಬ್ಲೌಸ್ ವರ್ಕ್ ಮಾಡಿಸ್ಬೇಕು, ಇದರಲ್ಲಿ ಚೆನ್ನಾಗಿ ಮಾಡ್ಕೊಡ್ತಾರೆ.
ಹೌದು ಹೌದು ಹೌದು. ನೋಡಿ ಕಲರ್ಸ್ಗಳು ನೋಡಿ ಮೇಡಮ್ ಹೆಂಗಿದೆ, ಒಂದೊಂದು ಕಲರ್ಸ್ ಕೂಡ ಸಖತ್ತ ಬರುತ್ತೆ ಮೇಡಮ್ ಇದು. ಎಲ್ಲ ನೋಡಿ, ಎಲ್ಲ ಹೊಸ ಕಲರ್ಸ್ಗಳು ನೋಡಿ, ಬ್ಯೂಟಿಫುಲ್ ಸಾರೀಸು.
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರ brand new collections of Shubhalakshmi Silks.
ಹೌದು,
ತುಂಬಾನೇ ಎಕ್ಸ್ಕ್ಲೂಸಿವ್ ವೆರೈಟೀಸ್ನ ಮಾಡಿಸಿದ್ರೆ. ಯಾರಿಗಾದ್ರೂ ಬೇಕು ಅಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಸರ್ ಶಾಕಿಂಗ್ ಆಗಿದ್ದಾರೆ, ಏನಿದೆ ಚೆನ್ನಾಗಿದೆಯಲ್ಲ ಸೀರೆ ಅಂತ ಹೇಳಿ.
ಏನು ಸಖತ್ತಾಗಿದೆ ಮೇಡಮ್ ಸಾರಿ, ಏನೋ ಒಂಥರ ಡಿಫ್ರೆಂಟ್ ಆಗಿದೆ ನೋಡಿ. ಇದು ಬಾರ್ಡ್ರ್ ಹೆಂಗಿದೆ, ಭಾಳ ಚೆನ್ನಾಗಿದೆ ಮೇಡಮ್.
ಎಸ್,
ವೆರೈಟಿನೇ ಟೋಟಲಿ ನ್ಯೂ ವೆರೈಟಿ ನೋಡಿ.
ಎಲ್ಲ
ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
Super item madam.
Yes sir.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ 3000 ರೂಪಾಯಿಂದ ಸ್ಟಾರ್ಟ್ ಮಾಡಿ 5000 ರೂಪಾಯಿಗಳು ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much, sir.